ಮುಡಿಪು ಕೈತಲ್ದ ಕಮಲಪದವು ಪರಿಸರಡ್ ಅಂಗಡಿದ ಎದುರುಡು ತೀಯರ್ ತಿಕ್ಕಿನ ಎಡ್ಡ ಜಾತಿದ ಮರಿತ ಕಿನ್ನಿನ ಉರಗ ತಜ್ಞರು ಕೊಣಾಜದ ದಿಲೀಪ್ ಕುಮಾರ್ ರಕ್ಷಣೆ ಮಲ್ತದೇರು. ಮರಿ ಮರಿತ ಕಿನ್ನಿ ಉಚ್ಚುಲೆನ್ ಪತ್ತದು ಅವೆನು ದೂರ ಸುರಕ್ಷಿತ ಜಾಗೆಗ್ ಕೊನದು ಬುಡ್ಪುನ ಮೂಲಕ ರಕ್ಷಣೆ ಮಲ್ಪುನನ್ನೇ ತನ್ನ ಗುರಿಯಾದ ದೀವೊಂದಿನ ಉರಗ ತಜ್ಞರು ದಿಲೀಪ್ ಕುಮಾರ್ ಅಂಗಾರೆಲ ಮುಡಿಪು ಕಮಲಪದವುದ ಅಂಗಡಿದ ಎದುರು ತುಯರ್ ತಿಕ್ಕಿನ ಮರಿತ ಕಿನ್ನಿನ ರಕ್ಷಣೆ ಮಲ್ತದೇರು.
ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರಗೆದ ಢವ ಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರಗೆದ ಢವ ಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು. ನೀ ಬರಲು ಸವಾರಿ ಕೈ ಹಿಡಿದು ಕಠಾರಿ ನದಿ ತೊರೆ ಹಾರಿ ಕ್ಷಣದಲ್ಲಿ ವೈರಿ ಪರಾರಿ. ಶಂಕರನ ಕಂಠಸರ ನಾಗರ ನಾಗರ ಸುತ್ತ ಧರೆ ಹೊತ್ತ ತೊರೆ ನಾಗರ ನಾಗರ.
ಕಮಲಪದವು ಪರಿಸರಡು ಅಂಗಡಿಯೊಂಜಿತ ಎದುರು ತುಯರ್ ತಿಕ್ಕಿನ ಮರಿತ ಕಿನ್ನಿ ಸುಮಾರು 50 ದಿನದ ಕಿನ್ನಿನ ದಿಲೀಪೇರು ಪತ್ತದು ಅವೆನು ದೂರದ ಸುರಕ್ಷಿತ ಜಾಗೆಗೆ ಬುಡ್ದು ರಕ್ಷಣೆ ಮಲ್ತದೇರು. 50 ದಿನದ ಮರಿತ ಕಿನ್ನಿ ಆದುಪು ಪಂಡದ್ಲ ದಿಲೀಪೇರೆ ಅಂದಾಜಿ ಸಾಧಿತದು. ಕರಿ 13 ವರ್ಷಡು ಒವ್ವೆ ಫಲಾಪೇಕ್ಷೆ ಇಚ್ಚಾಂದೆ ಉಚ್ಚುನು ಪತ್ತುನಿ ರಕ್ಷಣೆ ಮಲ್ಪುನವ್ವೇ ತನ್ನ ಗುರಿಯಾದ ದೀವೊಂದು ಬೇತೆ ಬೇತೆ ಜಾತಿದ ಬೇತೆ ಬೇತೆ ನಮೂನೆದ ಉಚ್ಚುಲೆನ್ ಪತ್ತದು ಸುರಕ್ಷಿತ ಜಾಗೆಗೆ ಬಿಡ್ತೇರು. ಒರೊರ ಉಚ್ಚು ಪತ್ತನಗ ಅಪಾಯಕಾರಿ ಸನ್ನಿವೇಶನ ಎದುರಿಸಾದು ಜೀವದ ಆಸೆ ದೀವಂದೆ ಕಠಿಣ ಪರಿಸ್ಥಿತಿಡ್ಲ ಉಚ್ಚು ಪತ್ತದೇರು. ಇಂಚಿತ್ತಿ ಒಂಜಿ ಘಟನೆಡು ಉಚ್ಚುದ ಕಡಿತಗೊಳಗಾದ ಒಂಜಿ ವರ್ಷ ಜೀವನ್ಮರಣ ಸ್ಥಿತಿಟ್ ನರಕ ಯಾತನೆನ ಅನುಭವಿಸಾದು ಸಾವುನು ಗೆಂದದು ಬೈದೇರು. ಏರು ಏತು ಪೊರ್ತುಗು ಫೋನ್ ಮಲ್ತಂಡಲ ಏತೆ ರಾತ್ರಿ ಆದಿತ್ತಂಡಲ ಲೆತ್ತಿನಡೆಗೆ ಪೋದು ಉಚ್ಚುನು ಪತ್ತದು ತನ್ನ ಸೇವೆ ಸಂದಾದೇರು. ಪ್ರಾಣಿ ಪಕ್ಷಿ ಉಚ್ಚುಲದ ಬಗೆಟು ವಿಶೇಷ ಪ್ರೀತಿ ಉಪ್ಪುನ ದಿಲೀಪೇರು ಪರಿಸರ ಪ್ರೇಮಿ ಸ್ನೇಹಜೀವಿ. ತನ್ನ ಉಚ್ಚು ಪತ್ತುನ ಸೇವೆ ಅನುಭವದ ಬಗೆಟು ಅರೆಣ ಪಾತೆರ ಇಂಚ ಉಂಡು.
ನನ್ನ ಪ್ರೀತಿಯ ಬಂಧುಗಳೇ, ಇವತ್ತು ನಾನು ಕಮಲಪದವಿನ ರೋಷನ್ ಟೈರ್ಸ್ ಇಲ್ಲೊಂದು ವರ್ಕ್ಶಾಪ್ ಇದೆ. ಇಲ್ಲಿಂದ ನನಗೆ ಒಂದು ಕಾಲ್ ಬಂತು. ಕಾಲ್ ಬಂದು ಹೇಳಿದರು, ಒಂದು ನಾಗರಹಾವಿನ ಮರಿ ಇದೆ ಅಥವಾ ನಾಗರಹಾವಿದೆ ಅಂತ ಹೇಳಿದರು. ಸರಿ, ನಾನು ಕೂಡಲೇ ಬಂದೆ. ಬಂದು ನೋಡುವಾಗ ವಿಷಯ ಹೌದು, ನಾಗರಹಾವಿನ ಮರಿ. ಈಗ ಸುಮಾರು ಒಂದು 50-55 ದಿವಸ, 60 ದಿವಸದ ಒಳಗಿನ ಒಂದು ಸಣ್ಣ ಮರಿ ತುಂಬ ರಿಯಾಕ್ಟ್ ಮಾಡ್ತಾ ಇದೆ. ಇದೊಂದು ಹೆಣ್ಣು ಮಗು, ಫಿಮೇಲ್ ಆಗಿದೆ, ಒಳ್ಳೆ ಚುರುಕಾಗಿದೆ ನೋಡಿ ಎಲ್ಲ ಇದರಲ್ಲಿ. ಇದೀಗ ಹುಟ್ಟಿ ಸಾಧಾರಣ ಜೂನ್ ಜುಲೈ ಹೊತ್ತಿನಲ್ಲಿ ಇದೀಗ ಹುಟ್ಟಿ ಭೂಮಿಗೆ ಬಂದು ಯಾತ್ರೆ ಸ್ಟಾರ್ಟ್ ಮಾಡಿದೆ. ಇದರದ್ದು ಯಾತ್ರೆ ಆರಂಭ ಆಗಿದೆ. ಹಾಗೆ ನನಗೆ ಕಾಲ್ ಬಂತು. ಅಷ್ಟೊತ್ತಿಗೆ ಇದರ ಒಂದು ವಿವರ ಕೂಡ ಅಷ್ಟೇ. ಇದೀಗ ನೋಡಿ, ಬಣ್ಣದಲ್ಲಿ ನಾವು ಹೇಳ್ತೇವೆ ಹಳದಿ ಹಳದಿ ಬಣ್ಣ ಇರ್ತದೆ, ಇಲ್ಲ ನೋಡಿ, ಇದು ಭಾಳ ಕಂದು ಬಣ್ಣ ಇದೆ. ಇನ್ನು ದೊಡ್ಡದಾದರೆ ಕೂಡ ಹಾಗೆ ತುಂಬ ಹಳದಿ ವರ್ಣಕ್ಕೆ ಏನು ಬರುವುದಿಲ್ಲ. ಸಾಮಾನ್ಯ ಸ್ವಲ್ಪ ಒಂದು ಬಿಳಿ ಮಿಶ್ರಿತ ಹಳದಿ ಮತ್ತು ಸಾಧಾರಣ ಕಂದು ಬಣ್ಣ ಇಷ್ಟನ್ನೇ ಹೋಲ್ತದೆ. ಗಾತ್ರದಲ್ಲಿ ನಾಗರಾವು, ನಮ್ಮ ಭಾರತೀಯ ನಾಗರಾವು ದಕ್ಷಿಣ ಭಾರತದಲ್ಲಿ ಸುಮಾರು 6 ಫೀಟ್ 4 ಇಂಚು ಇಷ್ಟು ಉದ್ದಕ್ಕೆ ಬೆಳೆಯುತ್ತದೆ ನಾಗರಾವುಗಳು. ಮತ್ತು ಇನ್ನು ಇದು ಪ್ರಾಯಕ್ಕೆ ಬರೋದಂತ ಹೇಳಿದ್ರೆ ಮೇಟಿಂಗ್, ಅದರ ಮಿಲನವನ್ನು ಸುಮಾರು 5-5.5 ವರ್ಷ ಕಳೆದ ನಂತರ ಅದು ಮಿಲನಕ್ಕೆ ಹೋಗ್ತದೆ. ಅಷ್ಟರವರೆಗೆ ಅದು ಒಂಟಿಯಾಗಿ ತನ್ನ ಜೀವನ ಮಾಡ್ತದೆ. ಈಗ ಕೂಡ ತಾಯಿ ಮೊಟ್ಟೆ ಇಟ್ಟು ಹೊರಟು ಹೋಗಿದ್ದಾಳೆ, ಅದಕ್ಕೆ ಗೊತ್ತಿಲ್ಲ ತನ್ನ ತಾಯಿ ಬಂಧು ಬಳಗ ಅಂತ ಏನು ಗೊತ್ತಿಲ್ಲ ಹಾವುಗಳಿಗೆ. ತಾಯಿಗಳು ಕೂಡ ಜೊತೆಯಲ್ಲಿ ಇರುವಂಥ ಪ್ರಮೇಯವೇ ಇಲ್ಲ ಹಾವುಗಳೇ. ಯಾಕೆ ಅಂತ ಹೇಳಿದ್ರೆ ಹಾವುಗಳು ಸ್ವಜಾತಿ ಭಕ್ಷಕ, ಅವುಗಳನ್ನು ಅವುಗಳೇ ತಿಂದುಕೊಳ್ಳುತ್ತದೆ. ಅದಕ್ಕೋಸ್ಕರ ಅವುಗಳ ತಾಯಿಗಳು ಕೂಡ ಪ್ರಕೃತಿ ಸಹಜವಾಗಿ ಅದರ ಜೊತೆಗೆ ಇರೋದಿಲ್ಲ. ಇನ್ನೀಗ ಇದು ಯಾತ್ರೆ ಆರಂಭ ಮಾಡಿ ತನ್ನ ಜೀವನ ಆರಂಭ ಮಾಡಿ ಸುಮಾರೊಂದು 35, 40, 42 ಮೊಟ್ಟೆಗಳನ್ನು ತಾಯಿ ಇಟ್ಟಿರ್ತದೆ. ಇಟ್ಟ ಮೊಟ್ಟೆಯಲ್ಲಿ ಎಲ್ಲ ಮರಿಗಳು ಹೊರಗೆ ಬರ್ತವೆ. ಹೊರಗೆ ಬಂದು ಕೊನೆಗೆ ಪ್ರಕೃತಿಯಲ್ಲಿ ಬದುಕಿ ಉಳಿಯುವುದು ಒಂದು 10-12 ಮರಿಗಳು ಮಾತ್ರ ಬದುಕಿ ಉಳಿತವೆ. ಉಳಿದದ್ದೆಲ್ಲವೂ ಪ್ರಕೃತಿಯ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಗಿ ಸಹ ಹೋಗ್ಬೋದು, ಅನಾಹುತಗಳಲ್ಲಿ ಅದು ಸಾವನ್ನಪ್ಪಬಹುದು. ಉಳಿದುಕೊಳ್ಳೋದು ಅಷ್ಟೇ, 10-15 ಮರಿಗಳು ಮಾತ್ರ ಉಳಿದುಕೊಳ್ಳಬಹುದು. ಇಷ್ಟು ವಿಷಯಗಳು ಈ ನಾಗರಾವಿನದ್ದು. ಇನ್ನು ನಮ್ಮಲ್ಲಿ ಕಡು ವರ್ಣ, ಅದು ಹಳದಿ ಇದ್ದರೆ ಮಾತ್ರ ಒರಿಜಿನಲ್, ಅಥವಾ ಕಂದು ಇದ್ದರೆ ಅದು ಡೂಪ್ಲಿಕೇಟ್ ಅಂಥದ್ದೆಲ್ಲ ಒಂದು ಮಾತುಗಳೆಲ್ಲ ಇರ್ತದೆ. ಅದು ಕೇರೆಗೆ ಹುಟ್ಟಿದ್ದು ಹಾಗೆ. ಯಾವ ಕಾರಣಕ್ಕೂ ಪ್ರಕೃತಿಯಲ್ಲಿ ಕೇರೆಗೆ ಹುಟ್ಟಲಿಕ್ಕೆ ಇಲ್ಲ. ಯಾಕೆಂತ ಅದು ಒಂದು ಜೀವಿ ಬೇರೆನೆ, ಇದು ಒಂದು ಜೀವಿ ಬೇರೆನೆ. ಕೇರೆಗೆ ಹುಟ್ಟಿದರೆ ಕೂಡ ಅದರಲ್ಲಿ ವಿಷ ಇದ್ದೇ ಇರ್ತದೆ, ಹುಟ್ಟುವುದು ಇಲ್ಲ, ಯಾವ ಕಾರಣಕ್ಕೂ ಹುಟ್ಟೋದಿಲ್ಲ. ಒಂದು ವೇಳೆ ಕೇರೆಗೆ ಹುಟ್ಟೋದಿದ್ರೆ ಅದು ಪ್ರಕೃತಿಯ ವಿರುದ್ಧದ ಲಕ್ಷಣ ಆದೀತು ಹೊರತು it's called against of nature. ಅದಕ್ಕೋಸ್ಕರ ನಾವು ಹೇಳುವುದೆಲ್ಲ ಕೆಲವು ಸಲ ತಪ್ಪಾಗಿರ್ತದೆ, ತಿಳಿದುಕೊಂಡ ತಪ್ಪಾಗಿರ್ತದೆ. ಯಾವ ಕಾರಣಕ್ಕೂ ಅದು ಕೇರೆ ಜೊತೆಗೆ ಅಥವಾ ಕೇರೆ ಹಾವಿನ ಜೊತೆಗೆ ಮೇಟಿಂಗನ್ನು ನಡೆಸುವುದಿಲ್ಲ. ಅವುಗಳಿಗೆ ಅವುಗಳ ಇದು ನೋಡಿ, ಹುಡುಗಿ ಇದ್ದಾಳೆ, ಅವಳದ್ದು ವಿನ್ಯಾಸ ನೋಡಿ, ಹೆಡೆಯ ವಿನ್ಯಾಸ ಕೂಡ ನಾನೀಗಲೇ ಹೇಳ್ತೇನೆ. ಸ್ವಲ್ಪ ಉದ್ದಕ್ಕೆ ನೋಡಿ, ಉದ್ದಕ್ಕಿದೆ ಹೆಡೆಯ ವಿನ್ಯಾಸ. ಹಾಗೆ ಬಾಲದ ಎಂದು ಈಗ ಅದು ಬೆಳೆಯಲಿಲ್ಲ, ಇನ್ನು ಬೆಳೆಯುವಾಗ ಸ್ಪಷ್ಟವಾಗಿ ಗೋಚರ ಆಗ್ತದೆ. ಹುಡುಗಿಯರ ಬಾಲದ ತುದಿ ಕೂಡ ಸ್ವಲ್ಪ ದಪ್ಪಕ್ಕೆ ಇರ್ತದೆ, ಮುಖ ಚೋಪು ಇರ್ತದೆ. ಇದೀಗ ಸಣ್ಣ ಮರ್ಯಾದಕ್ಕೆ ಮುಖದಲ್ಲಿ ಮಾತ್ರ ಗೊತ್ತಾಗ್ತದೆ, ನನಗಂತೂ ಗೊತ್ತಾಗ್ತದೆ. ಇಷ್ಟು ವ್ಯತ್ಯಾಸಗಳನ್ನು ಕೂಡ ಇರ್ಬೋದು. ಇದೇನು ಕೃಷ್ಣ ಸರ್ಪ ಅಲ್ಲ, ಇನ್ನು ಇದಕ್ಕೆ ಕೃಷ್ಣ ಸರ್ಪ ಕೃಷ್ಣ ಸರ್ಪ ಅದು ಹೆಸರಿಡಲಿಕ್ಕೆ ಬಂದಿದೆ ಅಂಥದ್ದೆಲ್ಲ ಮಾತು ಹೇಳ್ತಾರೆ. ಖಂಡಿತವಾಗಿ ಅಲ್ಲ, ಇದು ನಾಗರಹಾವಿನ ಮರಿಯಾಗಿರ್ತದೆ.
ನಾನೀಗ ಸುಮಾರೊಂದು 13 ವರ್ಷದಿಂದ ಇದರೊಂದು ಸೇವೆ ಮಾಡ್ತಾ ಇದ್ದೇನೆ. ಹಾಗೆ ಅವುಗಳು ನಮಗಂತೂ ಬಹಳಷ್ಟು ಕಲಿಸಿದೆ. ಇಷ್ಟರವರೆಗೆ ಮನುಷ್ಯ ನಮಗೆ ಹೇಳಿದ್ದದು ಹಾಗೆ ಹೀಗೆ ಅಂತೇಳಿ ಇಲ್ಲ, ಅವುಗಳ ಜೊತೆಗೆ ಅವುಗಳ ನಾವು ಜೊತೆಗೆ ಬೆಳೆದದ್ದಕ್ಕೆ ಅವುಗಳು ನಮಗೆ ತುಂಬ ವಿಷಯವನ್ನು ಅವುಗಳು ಕಲಿಸಿದೆ ನಮಗೆ. ಈಗ ಕೂಡ ಅದರಲ್ಲಿ ವಿಷ ಇದೆ, ಅದು ಹುಟ್ಟಿ ಬರುವಾಗಲೇ ಅದಕ್ಕೆ ವಿಷ ಇದೆ. ಹಲ್ಲು ಇನ್ನೂ ಸಹ ಬಲೀಲಿಲ್ಲ, ಆದರೆ ಈಗ ಕಚ್ಚಿದರೆ ಗಾಯ ಆಗೇ ಆಗ್ತದೆ. ನಾನಿಲ್ಲಿ ಕೈಯಲ್ಲಿ ತೋರಿಸ್ಬೋದು, 13 ದಿವಸದ ಮರಿಯನ್ನು ಕಚ್ಚಿಸಿಕೊಂಡ ಗಾಯ ಕೂಡ ಇಲ್ಲಿ ಕಾಣ್ತದೆ ನೋಡಿ. 13 ದಿವಸದ ಮರಿಯ ಗಾಯ, ಇದು ಕೂಡ 13 ದಿವಸದ ಮರಿ. ಬಟ್ ವಿಷ ಇದೆ, ಹಲ್ಲು ತಾಗ್ತದೆ, ಎಲ್ಲವೂ ಇದೆ. ಬಟ್ ರಿಯಾಕ್ಟ್ ಮಾಡಲಿಕ್ಕೆ ತುಂಬ ಹೆದರ್ತದೆ. ಅದೀಗ ಸ್ವಲ್ಪ ಬಲಿಷ್ಠ ಆದ ತಕ್ಷಣ ಅದು ಕಚ್ಚಲಿಕ್ಕೆ ಪ್ರಯತ್ನ ಮಾಡ್ತದೆ. ಕಚ್ಚಿದರೆ ತೀವ್ರ ಸ್ವರೂಪದ ಹಾನಿ ಆಗ್ತದೆ. ನಾಗರ ಹಾವು ಒಂದು ವೇಳೆ ಕಚ್ಚಿಸಿಕೊಂಡ್ರೆ ತೀವ್ರ ಸ್ವರೂಪದ ಗಾಯಗಳು ಆಗ್ತದೆ, ಎಂತೂ ಜೀವ ಹೋಗ್ತದೆ. ನೋಡಿ, ನನ್ನದು ಒಂದು ದೊಡ್ಡ ಅಡಲ್ಟ್ ಅಂತೇಳಿ ಸುಮಾರು 13 ವರ್ಷ ಪ್ರಾಯದ ಹಾವನ್ನು ಕಚ್ಚಿಸಿಕೊಂಡದ್ದು ಒಂದು 10 ವರ್ಷ 11ನೇ ವರ್ಷದ ಮೊದಲು. ನೋಡಿ, ಇಲ್ಲಿಗೆ ಇದು ಕಚ್ಚಿ ಹಿಡ್ಕೊಂಡಿದೆ. ಇಲ್ಲಿ ಕಟ್ಟಿ ಹಾಕಿದ್ದೇವೆ. ಕಟ್ಟಿ ಹಾಕಿದರೆ ಕೂಡ ಯಾವುದೇ ಪ್ರಯೋಜನಗಳು ಕಾಣೋದಿಲ್ಲ. ನಾವು ಹಾವು ಕಚ್ಚಿದ ತಕ್ಷಣ ಕಟ್ಟಿ ಹಾಕೋದು ಶುದ್ಧ ತಪ್ಪಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಕಟ್ಟಿದ ಜಾಗದಲ್ಲಿ ಬಂದ ವೆನಮ್ ಎಲ್ಲವೂ ಸೇರಿದರೆ ಪೂರ್ತಿ ಮಾಂಸ, ಇದು ನಮ್ಮ ಕೋಶಗಳನ್ನು, ಮಾಂಸ ಕೋಶಗಳನ್ನೇ ಅದು ನಾಶ ಮಾಡ್ತದೆ. ಅಂತೂ ವಿಷ ಕೂಡ ಹರಿದು ಹೋಗ್ತದೆ. ನೋಡಿ, ಇಲ್ಲಿವರೆಗೆ ಸಹ ಹರಿದು ಹೋಗಿದೆ. ಇಲ್ಲಿ ಒಂದು ತುಂಡು ಮಾಂಸ, ಇಲ್ಲಿ ಒಂದು ತುಂಡು ಮಾಂಸ ಹಾಕುವ ಪ್ರಮೇಯ ಬಂತು. ಇದೆಲ್ಲ ಸ್ಕಿನ್ ಗ್ರಾಫ್ಟ್ ಮಾಡಿದೆ. ಇಷ್ಟೆಲ್ಲ ಕಟ್ಟಿಂಗ್ ಮಾಡಿ ತೆಗೆಯುವುದೇ ಒಂದು ಪ್ರಮೇಯ ಬಂತು. ಇಲ್ಲಿಂದ ಇಲ್ಲಿ ಕೂಡ ಹರಿದು ಹಾಕಿದೆ. ಇನ್ನು ಹೊಟ್ಟೆಯಿಂದ ಮಾಂಸ ತೆಗೆದು ಇಲ್ಲಿಗೆ ಹಾಕಿದೆ. ತುಂಬ ಸರ್ಜರಿ ಆಗಿದೆ. ಸುಮಾರೊಂದು 53 ದಿವಸ ಹಾಸ್ಪಿಟಲಲ್ಲಿದ್ದೆ. ಆದ ಕಾರಣ ಹಾವುಗಳು ಗೊತ್ತಿಲ್ಲದೆ, ತಿಳಿಯದೆ, ಗುರುತ ಇಲ್ಲದೆ ಯಾರೋ ಒಬ್ಬರು ಹೇಳ್ತಾರೆ, ಬಾಯಿಗೆ ಬಂದ ಒಂದು ಹೆಸರು ಹೇಳ್ತಾರೆ, ದಯವಿಟ್ಟು ಅದನ್ನು ಅನುಸರಿಸಬೇಡಿ ಮತ್ತು ಜೀವಕ್ಕೆ ತೊಂದರೆ ಆಗಿರ್ತದೆ. ಇಷ್ಟು ಹೇಳ್ತೇವೆ ನಾವು. ಹಾವುಗಳು ಯಾವತ್ತೂ ನಮಗೆ ಅದನ್ನು ಮುಟ್ಟಿದರೆ ನಮಗೆ ಮಾರಕ, ಅಥವಾ ಪರಿಸರದಲ್ಲಿ ಅವುಗಳಿದ್ದರೆ ನಮಗೆ ಅದು ಪೂರಕವಾಗಿರ್ತದೆ. ಹಾವುಗಳು ಕೂಡ ಪರಿಸರದಲ್ಲಿ ಅತ್ಯಂತ ಅಗತ್ಯ. ತುಂಬ ವಿಷಯಗಳಲ್ಲಿ ಬೇರೆ ಬೇರೆ ರೀತಿಯ ಜೀವಿಗಳನ್ನು ಅದು ನಾಶ ಮಾಡಿಕೊಳ್ಳೋದಾಗಲಿ, ಆಹಾರ ಸ್ವರೂಪದಲ್ಲಿ ಸೇವನೆ ಮಾಡೋದು ನಮಗೆ ತುಂಬ ಉಪಯುಕ್ತ ಆಗಿರ್ತದೆ. ಉದಾಹರಣೆಗೆ ಇಲಿಗಳು. ಇಲಿಗಳು ಒಂದು ವರ್ಷದಲ್ಲೇ 3 ಸಲ ಮರಿಗಳನ್ನು ಇಡುತ್ತದೆ. ಆದರೆ ಅವುಗಳ ನಿಗ್ರಹ ಆಗೋದು ಈ ಹಾವುಗಳಿಂದ ನಿಗ್ರಹ ಆಗ್ತದೆ. ಹಾಗೆ ಇದು ಹಾವುಗಳು, ಬೆಕ್ಕುಗಳು ಇಂಥದ್ದು ಪ್ರಾಣಿಗಳಿಂದ ಅದು ಒಂದು ಸಂಖ್ಯೆಯನ್ನು ಅದರ ಕಡಿತಗೊಳ್ಳುತ್ತದೆ. ಹೀಗೆ ನಾವು ಹಾವುಗಳು ಕೂಡ ಪರಿಸರದಲ್ಲಿ ಬಂದರೆ ದಯವಿಟ್ಟು ಯಾವುದೇ ಹಾವು ಕೊಂದು ಹಾಕಬೇಡಿ. ಕನ್ನಡಿ ಯಾವಾದರೆ ಕೊಲ್ಲಬೇಕು ಅಂತ ಹೇಳಿ ರಸಲ್ಸ್ ವೈಪರ್ ಅದನ್ನು ಕೊಂದು ಹಾಕಬೇಕು, ಅದು ಹಾಗೆ ಹೀಗೆ ಅಂತ ಹೇಳ್ತೇವೆ. ಇಲ್ಲ, ಯಾವ ಕಾರಣಕ್ಕೂ ಇಷ್ಟರವರೆಗೆ ಮನುಷ್ಯನನ್ನು ಕಾದು ಕೂತು ಅಥವಾ ಹಾಗೆ ಸಾಧಿಸಿ ಬಂದು ಕಚ್ಚಿದ್ದು ಅಥವಾ ಅವನಿಗೆ ತೊಂದರೆ ಮಾಡಿದ್ದು ಪ್ರಮೇಯ ಇಲ್ಲ. ನಾವುಗಳಾಗಿ ಅದಕ್ಕೆ ಕೈ ಹಾಕಿ ಅದನ್ನು ಮುಟ್ಟಿ ಹಿಸುಕಿ ಹಿಂಸೆ ಮಾಡಿದರೆ ಅದು ಖಂಡಿತವಾಗಿ ನಮಗೆ ಹೊಡ್ಕೊಳ್ಳುತ್ತದೆ, ನಮಗೆ ತೊಂದರೆ ಆಗ್ತದೆ. ಇಷ್ಟನ್ನು ನಾವು ಗಮನದಲ್ಲಿಡಬೇಕು. ಯಾವುದೇ ಹಾವುಗಳಿರಲಿ, ದಯವಿಟ್ಟು ಒಂದು ಯಾರ ಸಂರಕ್ಷಕರಿದ್ದರೆ ಅವರನ್ನು ಹೇಳಿ, ಅಥವಾ ಅದನ್ನು ಅದರಷ್ಟಕ್ಕೆ ಬಿಟ್ಟು ಬಿಡಿ. ನಿಮಗೆ ಒಂದು ಧೈರ್ಯ ಇದ್ದರೆ ಒಂದು ಪೈಪ್ ಒಳಗೆ ಏನಾದರೂ ತೋರಿಸಿ, ಅಥವಾ ದೊಡ್ಡ ಒಂದು ಪ್ಲಾಸ್ಟಿಕ್ ಬಾಲ್ದಿಗಳಾಗಿರ್ಬೋದು ಅದರೊಳಗೆ ಒಂದು ಕೋಲಲ್ಲಿ ಹಾಕಿ ಸೇರಿಸಿ ಪಕ್ಕದ ಕಾಡಿಗೆ ಅಥವಾ ಒಂದು ಅಜ್ಞಾತ ಪ್ರದೇಶಗಳಿಗೆ ತಗೊಂಡೋಗಿ ಬಿಟ್ಟು ಬಿಡಿ ಹೊರತು ದಯವಿಟ್ಟು ಅದನ್ನು ಕೊಲ್ಲಿಕ್ಕೆ ಹೋಗಬೇಡಿ. ಇದು ನಾವು ಪರಿಸರ ನಾಶ ಮಾಡುವಂಥ, ಪ್ರಕೃತಿಯಲ್ಲಿದ್ದ ಜೀವಿಗಳನ್ನು ನಾಶ ಮಾಡೋದು ಪರಿಸರ ನಾಶ ಮಾಡಿದಷ್ಟೇ ಸಮ. ಇವತ್ತು ಕೂಡ ನಾವು ಮನುಷ್ಯನಾಗಿ ನಾವು ಹುಟ್ಟಿ ಪಂಚಭೂತಗಳನ್ನೇ ನಾಶ ಮಾಡಿದ್ದೇವೆ. ವಾಯು ಮಾಲಿನ್ಯ ಮಾಡಿದ್ದೇವೆ, ಜಲ ಮಾಲಿನ್ಯ ಮಾಡಿದ್ದೇವೆ, ಪ್ರಕೃತಿ ಮಾಲಿನ್ಯ, ಪರಿಸರ ಮಾಲಿನ್ಯ ಮಾಡಿದ್ದೇವೆ. ಆದರೆ ಈ ಭೂಮಿಯಲ್ಲಿರುವ ಯಾವುದೇ ವಿಷಜಂತುಗಳಾಗಲಿ, ಹಾವುಗಳಾಗಲಿ ಅಥವಾ ಯಾವುದೇ ಜೀವಿಗಳು, ಕ್ರೂರ ಜಂತುಗಳು ಪರಿಸರವನ್ನು ಹಾಳು ಮಾಡಲಿಲ್ಲ. ಬುದ್ಧಿ ತಿಳಿದಂಥ ಅತ್ಯಂತ ಜ್ಞಾನಿಯಾದ ಮನುಷ್ಯ ಮಾತ್ರ ಈ ಪರಿಸರವನ್ನು ಹಾಳು ಮಾಡಿದ್ದಾನೆ. ದಯವಿಟ್ಟು ಇನ್ನಾದರೂ ನಾವು ನಮ್ಮ ಮಕ್ಕಳಿಗೆ, ನಮ್ಮ ನೆಕ್ಸ್ಟ್ ಜನ್ರೇಷನ್ಗಳಿಗೆ ಕೂಡ ಪರಿಸರವನ್ನು ಉಳಿಸುವ ಮತ್ತು ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಕೈ ಜೋಡಿಸಿ ನಮ್ಮ ಸೇವೆಗಳು ಮುಂದುವರಿಲ್ಲ ಅಂತ ಆಶಿಸಿಕೊಂಡು ನನ್ನೆರಡು ಮಾತನ್ನು ಇಲ್ಲಿಗೆ ನಾನು ನಿಲ್ಲಿಸ್ತೇನೆ.